ನವಿಲು ಕೂತ್ಕೊಂಡಿದೆ ಎರಡು ಕೂಡ. ಇಲ್ಲಿ ನೋಡಿ ನವಿಲು ಯಾವಾಗ್ಲೂ ಇಲ್ಲಿ ಕೂತ್ಕೊಳ್ಳೋದು, ಜೋರು ಕೂಗುದು ಮತ್ತೆ ಮ್ಯಾವ್ ಮ್ಯಾವ್ ಅಂತೇಳಿ ಬೆಕ್ಕು ಕೂಗಿದಾಗೆ. ಬೆಳಗ್ಗೆ ಯಾವಾಗ್ಲೂ ಇಲ್ಲಿ ಇರ್ತದೆ. ಈ ಹೂವಿನ ಹೆಸರು ಯಾರಿಗಾದ್ರೂ ಗೊತ್ತುಂಟಾ ನೋಡಿ? ಇದೆಂತ ಹೂ ಅಂತ ಗೊತ್ತಿಲ್ಲ, ಅಕ್ಕನ ಮನೆಯಿಂದ ಅವತ್ತು ತಂದದ್ದು, ಚಿಕ್ಕದೊಂದು ಇದ್ದದ್ದು. ಎಷ್ಟು ಚಂದಾಗಿದೆ, ಡಬಲ್ ಕಲರ್. ದೇವರ ಸೃಷ್ಟಿ ನೋಡಿ ಅಂತ ಎಷ್ಟು ಚಂದ ಉಂಟು.
ಇದು ಮತ್ತೆ ಇದು ಒಂದೇ ಬೇರೆ ಬೇರೆ ಆಯ್ತಾ?
ಹ? ಅಲ್ಲ ಅಲ್ಲ, ಅದು ಇದು, ಅದು ಬೇರೆ, ಅದು ಎಲೆ ಮಾತ್ರ, ಇದು ಹೂ ನೋಡಿ.
ಅದೇ ಅಂತ. ಹಾ,
ಇದರದ್ದು ಹೂ ನೋಡಿ ಎಷ್ಟು ಚಂದ ಉಂಟು. ಇಲ್ಲಿ ಒಂಥರ light pink, back side dark pink, ಚಂದ ಉಂಟು ಹೂ. ಇದು ಪಿಂಕ್ ಕೇಪುಲ, ಯೆಲ್ಲೋ ಕೇಪುಲ ಯಾವುದು
ಮತ್ತೆ ಇಲ್ಲೊಂದು ನೋಡಿದ್ರ ನೋಡಿ, ಇಲ್ಲಿ ಒಂದು ದೊಡ್ಡ ಹೂ. ಇಲ್ಲೊಂದು ಇದು ಇದರ ಹೆಸರು ಗೊತ್ತುಂಟ ನಿಮಗೆ?
ಇಲ್ಲಿ ಇದ್ರ ಹೆಸರು ಎಂತ ಗೊತ್ತುಂಟ?
ಹ, ಗೊತ್ತಿದ್ದವರು ಹೇಳಿ.
ಹೀಗೂ ಹ್ಮ್ ದೊಡ್ಡದಾಗಿದೆ.
ಅದೆಂತ ಎಷ್ಟು ದೊಡ್ಡದಲ್ಲ. ಹ್ಮ್ ಈ ಗಿಡ ಹೇಗೆ ಆಗಿದೆ ಅಂತದ್ದು.
ಕೆಲವರು ಈಗ ಬಕ್ರ ಆಗಿರ್ಬೋದು. ಇದು ನೋಡಿ ಎಂತ ಅಂತ ಹೇಳಿ ಪ್ಲಾಸ್ಟಿಕ್ ಅದು ಕಟ್ಟಾಗಿದೆ, ಅದಕ್ಕೆ ಅಲ್ಲಿತ್ತದು ಕಟ್ಟಾಗಿದೆ,
ಇದು ಕಟ್ಟಾಗಿದೆ ನೋಡಿ, ಬಿದ್ದಿದ ಇದು ಹೋಗಿದೆ. ಇದು ಈಗ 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 ಇಡ್ಲಿಕ್ಕೆ ಆಗುದಾ, ಬೀಳ್ತದೆ, ಅದಕ್ಕೆ ಹೀಗೆ ಇಡುದು.
ಇಡ್ಲಿಕ್ಕೆ ಆಗುದಿಲ್ಲ. ಸ್ಟಾರ್ಟ್ ಹೋಗ್ಲಿಕ್ಕೆ ಇದು ಬೇಗ ಕೂಗಿದ್ದು ನೋಡಿ ಅಲ್ಲಿ ಎಲ್ಲ ಕಡೆ ನವಿಲು ಕೂಗುದಿಲ್ಲಿ. ಎಂತ ಎಂತ ರಿಂಕುಗೆ ಎಂತ ರಿಂಕು?
ರಿಂಕ ಎಂತ ರಿಂಕ?
ನಾಳೆಗೆ
ಭಯಂಕರ ಮಳೆ ಇತ್ತು ಈಗ.
ಭಯಂಕರ ಗಾಳಿ ಬಂದಿತ್ತು, ಜೋರು ಗಾಳಿ ಮಳೆ ಈಗ ನಿಂತಿದೆ.
ಓ, ಇದರದ್ದು ತಂದದ್ದು ಮೊನ್ನೆ ಅಲ್ಲಿಂದ.
ಹಾ, ತುಂಬೆ ಅಲ್ಲ, ಮದ್ದಿನ ಗಿಡ ತುಂಬೆ. ಬನ್ನಿ ಇಲ್ಲಿಗೆ ಬನ್ನಿ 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 ಬೇಗ ಬನ್ನಿ ಬನ್ನಿ ಬನ್ನಿ. ಯಬ್ಬ ಯಬ್ಬ ಯಬ್ಬ. ನಮ್ಮ ಬಸಳೆಯ ದೊಂಪ ನೋಡಿ, ಚಪ್ಪರ
ಹಾ, ಇದು ಬದನೆ ಗಿಡ, ನಾನು ಎಂತ ಅಂತ ಅನ್ಕೊಂಡದ್ದು.
ಬದನೆ ಹಾಕಿದ್ದ ಯಪ್ಪ, ಉಪವಾಸ ಅದೇ ತಿನ್ಲಿಕ್ಕೆ.
ಇದು ಬದನೆ ಅಲ್ವಾ? ಹೌದೌದು ಹೌದು ಹೌದೌದು.
ಬೆಂಡೆಕಾಯಿ ಆದ್ರೆ ಆಗ್ಬೋದು, ಬದನೆ ವಹಿವಾಟಾಗುದಿಲ್ಲ.
ಹ್ಮ್ ಬದನೆ ನಾನು ಕಾಟು ಗಿಡ ಅಂತ ಅನ್ಕೊಂಡದ್ದು. ಕಾಟು ಗಿಡ ಮಿಕ್ಸ್ ಉಂಟು. ಹಾಂ ಹಾಂ, ಹಿಡಿದು ಹಿಡಿದು ಅಲ್ಲಿ ಮೊಂಟೆ ಉಂಟು, ಮೊಂಟೆ.
ಯಪ್ಪ ಹಾರುದ ನೋಡಿ. ಇದು ಬಸಳೆಯ ದೊಂಪ ಕಂಪ್ಲೀಟ್ ಚಪ್ಪಟೆ ಆಗಿ ಹೋಗಿದೆ.
ಹಾ, ಕಂಪ್ಲೀಟ್ ಸಪೋರ್ಟ್ ಅದು ಯಾವ್ದದು?
ಅದು ಮಳೆ ಬಂದು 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 ಕಂಪ್ಲೀಟ್ ಚಪ್ಪಟೆ ನೋಡಿ ಇಲ್ಲಿ ಹೇಗೆ ಆಗಿದೆ ಅಂತ ಹೇಳಿ.
ಹ್ಞೂ, ಇಲ್ಲ ಇಲ್ಲ, ಹಾ, ಕಂಪ್ಲೀಟ್ ಹೋಗಿದೆ ಆಯ್ತಾ.
ಇಲ್ಲಿ ಹುಳಿಗಳದ್ದೇ ಹವ, ಹುಳಿಗಳು ಆಚೀಚೆ ಹೋಗ್ತಾ ಉಂಟು ಹುಳಿಗಳೆಲ್ಲ.
ನೋಡಿ, ಹೂವಿಗೆ ಕೂಡ ಗೆಡ್ಡೆ ಬಂದಿದೆ. ಇದು ಎಂತ ಅಂತ ಗೊತ್ತಿಲ್ಲ ನೋಡಿ. ಇದು ಇದು ರೋಸ್ ಇದ್ದು ಅದಕ್ಕೆ ಈ ರೀತಿ ಗೆಡ್ಡೆ ಬಂದಿದೆ. ಮನುಷ್ಯನಿಗೆ ಗೊಡ್ಡೆ ಬರ್ತದೆ ಹೊಟ್ಟೆಗೆ ಹಾಗೆ. ಭಯಂಕರ ವಿಚಿತ್ರ ಮಾತ್ರ ಇದು. ಎಂತ ಅಂತ ಗೊತ್ತಿಲ್ಲ ನೋಡಿ ಅಂತೆ. ಹೇಗೆ ಬಿಸಿಲು ಬಂತು ನೋಡಿ. ನನಗೆ ಉಂಟಲ್ಲ ಇಲ್ಲಿ ಒಂದು ಬಸಳೆದ್ದು ನೋಡುವಾಗ ನನಗೆ ನೆನಪಾಯ್ತು, ಫಸ್ಟಿಗೆ ನಾವೊಂದು ಚಾನಲ್ ಸ್ಟಾರ್ಟ್ ಮಾಡುವಾಗ ಆಗ ಎಂತ ಅಂತ ಹೇಳಿದ್ರೆ, ನಾವು ಸುಮ್ಮನೆ ಹೀಗೆ ಸ್ಟಾರ್ಟ್ ಮಾಡಿದಲ್ಲ, ಆಗ ಒಂದು ವಿಡಿಯೋ ಬಸಳೆದು ಎಂಥದ್ದು ಹೇಳುವಾಗ ಒಂದು ವಿಡಿಯೋ ತುಂಬ ಅದು ಒಂದು ವೈರಲ್ ಆದದ್ದು ನಮ್ಮದು ಫಸ್ಟ್ ವಿಡಿಯೋ ಅದುವೇ ಸ್ಟಾರ್ಟಿಂಗಲ್ಲಿ. ಆಗ ತುಂಬ ಮಂದಿ ಅದಕ್ಕೆ ಅದು ಹೆಚ್ಚಿನವರಿಗೆ ಹೋಗ್ತಾ ಇತ್ತು. ಹಾಗೆ ನಾವು ಅಂದ್ಕೊಂಡಿರಲಿಲ್ಲ ಹೇಗೆಲ್ಲ ಇದಾಗ್ತದೆ ಅಂತೇಳಿ. ಅಷ್ಟು ನಾನು ಸುಮ್ಮನೆ ಮಾಡಿದ್ದಲ್ಲ, ಸುಮ್ಮನೆ ವಿಡಿಯೋ ಅಪ್ಲೋಡ್ ಮಾಡಿದ್ದು. ಹಾಗೆ ಆಗ ಅದು ವೈರಲ್ ಆಗಿತ್ತು. ಆಗ ವೈರಲ್ ಆಗುವಾಗ ನಿಮ್ಗೆ ಗೊತ್ತುಂಟಲ್ಲ, ಅದು ಒಂದು ವಿಡಿಯೋ ಎಲ್ರಿಗೂ ಸ್ಪ್ರೆಡ್ ಆಗ್ತಾ ಹೋಗ್ತದೆ. ಹಾಗೆ ನಾವು ಆ ವಿಡಿಯೋದಲ್ಲಿ ಬಸಳೆಯನ್ನು ಹೇಗೆ ನೆಡುದು ಅದನ್ನೆಲ್ಲ ಆ ಟೈಮಲ್ಲಿ ಹೇಳಿದ್ದೆವು. ಆಗ ಹಾಗೆಲ್ಲ ವೈರಲ್ ಆಗುವಾಗ ಇದು ನಾವು ಹೋದದ್ದು ಮನೆ ಹೊರಗೆ ಹೋಗ್ತೇವಲ್ಲ ಹೀಗೆ. ಆಗ ಪರಿಚಯದವರೇ ಕೆಲವರು ಪರಿಚಯದವರು ಅವರು ಕೇಳುದು, ಅವರು ಎಂತ ಕೇಳುದು ಗೊತ್ತುಂಟ, ಹಾ ಬಾರಿ ಈಗ ಯೂಟ್ಯೂಬಲ್ಲಿ ಎಲ್ಲ ವಿಡಿಯೋ ಎಲ್ಲ ಬರ್ತಾ ಉಂಟು ಹಾಗೆ ಒಂಥರ ಈಯ ಹೀಯಾಳಿಸುದು ಅಂತ ಹೇಳ್ತಾರಲ್ಲ, ಒಂಥರ ಸಸಾರ ಮಾಡುದು ಆ ರೀತಿ ಆಗ ಮಾತಾಡ್ತಿದ್ರು. ಆಗ ಹಾಗಂದ್ರೆ ಸ್ಟಾರ್ಟಿಂಗ್ ಅಲ್ಲ, ಈಗೆಲ್ಲ ಅವರು ಭಾರಿ ಚಂದ ಮಾತಾಡ್ತಾರೆ. ಹಾಗೆ ನಮಗೆ ಕೂಡ ಆ ರೀತಿ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು. ಅದು ಯಾಕೆ ನೆನಪಾಯ್ತು ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಬಸಳೆಯ ದೊಂಪ ಬಿದ್ದಿತ್ತು. ಆಗ ಎಂತ ಮಾತಾಡುವಾಗ ಆ ವಿಷಯ ಬಂತು, ಹಾಗೆ ನಿಮ್ಗೆ ಕೂಡ ಹೇಳುವ ಅಂತೇಳಿ. ನಾವೆಂತ ಗೊತ್ತುಂಟ, ಕೆಲವರು ಹಾಗೆ ಎಂತಾದ್ರೂ ಒಂದು ಯಾವ್ದಾದ್ರು ವಿಷಯ ಇದ್ರೆ ಈ ಹೀಯಾಳಿಸುದು ಜಾಸ್ತಿ ಇರ್ತಾರೆ ಕೆಲವರಿಗೆ. ಹೀಗೆ ಅದಕ್ಕೆ ನಾನು ನಾನೆಂತ ಗೊತ್ತುಂಟ, ನಾನು ಎಂತ ವಿಷಯ ಇದ್ರು ಕೇರೆ ಮಾಡೋದಿಲ್ಲ, ಅಂದ್ರೆ ಈಗಲ್ಲ ಮೊದ್ಲಿಂದೆಲ್ಲ ಹಾಗೆ ಅಂತದೆಲ್ಲ ಹೇಳಿದ್ರೆ. ಹಾಗೆ ನಮಗೆ ಆ ರೀತಿ ಹೇಳಿದ್ರು ಆ ಟೈಮಲ್ಲಿ, ಈಗ ಹೇಳುದಿಲ್ಲ, ಈಗೆಲ್ಲ ಭಾರಿ ಚಂದ ಮಾತಾಡ್ತಾರೆ. ಹಾಗೆ ಹೆಚ್ಚಿನವರ ಜೀವನದಲ್ಲಿ ಇದು ವಿಡಿಯೋದ ವಿಷಯ ಮಾತ್ರ ಅಲ್ಲ, ಒಂದೊಂದು ವಿಷಯ ಇರ್ತದಲ್ಲ ಅದ್ರಲ್ಲಿ ಎಲ್ಲ ಎಂತ ಮಾಡ್ತಾರೆ, ಒಂಥರ ಸಸಾರ ಮಾಡೋದು ಜಾಸ್ತಿ ಇರ್ತಾರೆ ಒಂದು ಯಾವ್ದಕ್ಕಾದ್ರೂ. ಹಾಗೆ ಎಲ್ಲರ ಜೀವನದಲ್ಲಿ ಹಾಗೆ ಆಗಿರ್ಬೋದು, ಒಂದು ಒಂದಲ್ಲ ಒಂದು ವಿಷಯಕ್ಕೆ. ಅಥವಾ ಮನೆಯಲ್ಲಿ ಅಂದ್ರೆ ಹೇಗಂತ ಹೇಳಿದ್ರೆ, ಮನೆಯಲ್ಲಿ ಸ್ವಲ್ಪ ಬಡತನ ಇರ್ತದೆ. ಬಡತನ ಇರುವಾಗ ಸ್ವಲ್ಪ ಕೆಲವರೆಲ್ಲ ಇರ್ತಾರಲ್ಲ, ಗೊತ್ತಿರ್ತದೆ ಮೊದ್ಲು ಇವರಿಗೆ ಎಂತ ಇರುದಿಲ್ಲ, ಆಗ ಕೂಡ ಹೀಯಾಳಿಸೋರು ಇರ್ತಾರೆ. ಹಾಗೆ ಅದೆಲ್ಲ ನೆನಪಾಯ್ತು, ಹಾಗೆ ನಿಮ್ಗೆ ಹೇಳುವ ಅಂತ ಹೇಳಿ. ನೋಡಿ, ನಾವು ಗೊತ್ತಿಲ್ಲದ ಹಾಗೆ ತೋಟಕ್ಕೆ ಬಂದದ್ದು, ಮೆಲ್ಲ ನಾವು ಮಾತಾಡುದು ಕೇಳುದು ಬೇಡ ಅಂತ ಹೇಳಿ ಅದು ಕೂಗಿಕೊಂಡು ಬರುದು ನೋಡಿ ಅಲ್ಲಿ ಪಿಂಕು
ಯಾರದು ಪಿಂಕ?
ಪಿಂಕು ಕೂಗಿಕೊಂಡೆ ಬರುದು.
ಹಾ
ನಾವು ಮಾತಾಡ್ಲೇ ಇಲ್ಲ, ನಾವು ಗೊತ್ತಾಗುದು ಬೇಡ ಅಂತ ಹೇಳಿ. ಯಾರು ಕರ್ತಿದ್ದೀನಿ ನಾನು?
ಇಲ್ಲಿ ಹಾವೆಲ್ಲ ಇರ್ತದೆ ಅಂತ, ಅದಕ್ಕೆ ನಾವು ಬೆಕ್ಕನ್ನು ಜಾಸ್ತಿ ಬಿಡುದಿಲ್ಲ. ಬಿಡ್ತೇವೆ, ಇಲ್ಲೆಲ್ಲ ಕೆಳಗೆ ಬರ್ಲಿಕ್ಕೆಲ್ಲ ಬಿಡುದಿಲ್ಲ. ಹಬ್ಬ ಹೆಬ್ಬಾವು ಬಂದಿತ್ತು ಮೊನ್ನೆ. ಬಿ ಬರೆ ಅಲ್ಲ ಇದು ಜಾರ್ತದೆ ದರೆ, ಇದೆಲ್ಲ ದರೆ ನೋಡಿ.
ಕೆಳಗೆ
ನಾನು ಮೊನ್ನೆ ಕೆಳಗೆ ತೋ ನಿಂತು ತೋರಿಸಿದ್ದೆ. ಇದು ನೋಡಿ, ಇದು ಫುಲ್ ದರೆ. ನಿಮಗೆ ಅಲ್ಲಿಂದ ತೋರಿಸ್ತೇನೆ. ಎಲ್ಲಾದ್ರೂ ಇದು ಸ್ವಲ್ಪ ಗಟ್ಟಿ ಉಂಟು, ಅಂದ್ರೆ ಅಷ್ಟು ಜಾಸ್ತಿ ಅಲ್ಲ. ಒಲ್ಲೆಲ್ಲ ಜಾರಿ ಜಾರಿ ಕಡಿಮೆ ಆಗ್ತಾ ಬಂದಿದೆ.
ಇದು ಗಟ್ಟಿ ಉಂಟು.
ಒಲ್ಲೆಲ್ಲ ಜಾರಿದ್ದೆ. ಕೆಳಗಡೆ ನೀರು ಹೋಗುದು ಕಾಣ್ತದ ನೋಡಿ ಅಲ್ಲಿ.
ಇಲ್ಲಿ ಸೇರೆ ಕೊಡಿ ಅಂತ ಗೊತ್ತುಂಟು ನಿಮಗೆ? ಇದನ್ನೆಲ್ಲ ಪದಾರ್ಥ ಮಾಡ್ಲಿಕ್ಕೆ ಉಂಟು ಆಟಿಯಲ್ಲಿ. ಆಟಿ ಬರ್ಲಿಲ್ಲ, ಬರ್ಬೇಕಷ್ಟೇ. ಬರ ನೋಡಿ, ಇದನ್ನು ಚಿಗುರನ್ನು ತೆಗೆದು ಸ್ವಲ್ಪ ಬಿಸಿ ನೀರಿಗೆ ಹಾಕಿ ಚಟ್ನಿ ಎಲ್ಲ ಮಾಡ್ತಾರೆ, ಮತ್ತೆ ಸಾಂಬಾರು ಕೂಡ ಮಾಡ್ಬೋದು. ಕಾಯಿ ದೊಡ್ಡ ಮರ ಅದು, ಅದು ದೊಡ್ಡ ಮರ.
ಆಗಿದಾ? ಆ ದೊಡ್ಡ ಸೇರೆ ಮರ. ಆ ಸೇರೆ ಮರ ಅಂತ ಉಂಟಲ್ಲ, ಅದ್ರ ಹತ್ರದಿಂದ ಕೆಲವರಿಗೆ ಹೋದ್ರೆ ಕಜ್ಜಿ ಅದೆಲ್ಲ ಆಗ್ತದೆ.
ಹಾ, ಓದೇನೆ ಆಗುದಿಲ್ಲ.
ನಮ್ಮ ಕ್ಲಾಸಲ್ಲಿ ಒಬ್ಳು ಇದ್ಲು, ಅವಳಿಗೆ ಮೈಯಲ್ಲೆಲ್ಲ ಕಜ್ಜಿ ಆ ಮರದ ಹತ್ರದಿಂದ ಹೋಗ್ತಿದ್ದದ್ದು.
ಅದೇನು ಹಾಗೆ
ಅಮ್ಮ, ಅದು ಕೆಲವರಿಗೆ ಉಂಟಲ್ಲ, ಆ ಮರದ ಹತ್ರ ಹೋಗ್ಲಿಕ್ಕೆ ಆಗುದಿಲ್ಲ. ಇದು ಈಗ ಚಿಕ್ಕ ಮರ, ದೊಡ್ಡ ಮರವು ಅಲ್ಲಿ ಉಂಟು ನೋಡಿ.
ದೊಡ್ಡ ಮರ ಇಲ್ಲಿ.
ಚಿಕ್ಕ ಮರ, ದೊಡ್ಡ ಮರ ಇದು.
ಇದು ಕಾಯಿ ಕಾಣ್ತಾ ಉಂಟಾ ನಿಮಗೆ?
ಕಾಯಿ ಉಂಟು ಆಚೆ.
ನೋಡಿ ಇದು ಕಾಯಿ. ಅದರದ್ದು ಇದು ಮಾಡ್ತಾರೆ ಎಂತದ್ದು, ಅದ ಕಾಯನ್ನು ತಿನ್ಲಿಕ್ಕೆ ಆಗ್ತದೆ, ಹಣ್ಣು ಕಾಯಿ ಹಣ್ಣು ಅದೆಲ್ಲ ಸೊಣೆ ಎಲ್ಲ ತೆಗೆದು ತಿಂತಾರಂತೆ.
ಹಾ, ಹೌದು.
ನಾವು ತಿನ್ಲಿಲ್ಲ, ಕೆಲವರಿಗೆ ಆಗುದಿಲ್ಲ.
ಕೆಲವರಿಗೆ ಅಲರ್ಜಿ ಇದು, ಫುಲ್ ಕಜ್ಜಿ ಆಗ್ತದೆ ನೋಡಿ ಇದು.
ನಮಗೆ ಅದರದ್ದು ಇದು ಸೊಣೆ ತಾಗಿದ್ರೆ ಕೂಡ ಎಂತ ಆಗುದಿಲ್ಲ, ಇದು ಕಜ್ಜಿ ಆಗುದಿಲ್ಲ.
ಹಾ, ಕೆಲವರಿಗೆ ತುಂಬಾ ಅಲರ್ಜಿ.
ಅದು ಕೆಲವರಿಗೆ ಮಾತ್ರ.
ಹೌದು.
ನಾವಲ್ಲಿ ಇದು ಕಟ್ಟಿದ್ದು ಎಂತದ್ದು ನೆಟ್ಟು ಕಟ್ಟಿದ್ದು.
ನೆಟ್
ಆ ನೆಟ್ಟುಂಟಲ್ಲ, ಈ ಬೊಳ್ಳ ಬಂದು ಎಲ್ಲ ನೆಟ್ಟು ಒಟ್ಟಿ ಹೋಗಿದೆ. ಅಲ್ಲ ನೆಟ್ಟಲ್ಲಿ ಅಲ್ಲ, ಮೇಲೆ ನೆಟ್ಟುಂಟು, ಕೆಳಗಿತ್ತೆ ಓಪನ್ ಆಗಿ ಎಲ್ಲ ತೆಂಗಿನಕಾಯಿ ಎಲ್ಲ ಹೋಗಿದೆ ನಮ್ದು.
ನೆಟ್ಟೊಟ್ಟಿ ಎಲ್ಲ.
ಅದು ಕುರೆ ಕಟ್ಟಿದ್ದು ಜಾಸ್ತಿ ಆಯ್ತು ಅಂತ ಅಂತ ಗೊತ್ತಿಲ್ಲ ನನಗೆ.
ಹೌದು, ಕುರಿ ಕಟ್ಟಿದ ಹಾಗೆ ಆಗುದು.
ಅಲ್ಲಪ್ಪ ಕುರೆ ಕಟ್ಟಿ ಕಟ್ಟಿದ್ದು, ಅದು ನೆಟ್ಟು ಬೊಳ್ಳ ಬಂದು ನೆಟ್ಟೇನೆ ಎಲ್ಲ ಕೊಂಡು ಹೋಗಿದೆ. ಅದು ನೆಟ್ಟು ಉಂಟು ಇಲ್ಲಿ ಮೇಲೆ, ಕೆಳಗೆ ಓಪನ್ ಆಗಿ ಎಲ್ಲ ಬೊಲ್ಲಕ್ಕೆ ನಮ್ಮ ತೆಂಗಿನಕಾಯಿ ಹೋಗಿದೆ.
ಅಣಬೆ ಇನ್ನು ಸ್ಟಾರ್ಟ್, ನಿಮಗೆ ಗೊತ್ತಿರ್ಬೋದು. ಅಣಬೆ ಇದು ಆಟಿ ಸಮಯದಲ್ಲಿ ಒಳ್ಳೊಳ್ಳೆ ತಿನ್ನುವ ಅಣಬೆ, ಆ ತಿನ್ನುವ ಅಣಬೆ ಸ್ಟಾರ್ಟ್ ಆಗ್ತದೆ.
ಬನ್ನಿ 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 ಹೋಗುವ, ಬನ್ನಿ ಬನ್ನಿ ಹೋಗುವ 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 ಬನ್ನಿ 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 ಹೋಗುವ
ಹಾಗೆ ಆಚೆ ಮೊನ್ನೆ ಉಂಟಲ್ಲ ತುಂಬಾ ಆಗಿ ಇದಾಗಿದೆ ಅಂತೆ, ಎಂತ ಕೊಳೆತು ಹೋಗಿದೆ ಅಂತೆ. ನಮ್ಮ ಹತ್ರ ಮನೆ ಅಜ್ಜಿ ಹೇಳ್ತಿದ್ರು ತುಂಬಾ ಆಗಿದೆ ಅಂತೆ. ಮತ್ತೆ ನಿನ್ನೆ ಅಪ್ಪ ಹೇಳ್ತಿದ್ರು ಅಲ್ಲಿಂದ ಪರಿಮಳ ಬರ್ತಿತ್ತು ಅಂತೇಳಿ. ಅದು ಪರಿಮಳ ಬರ್ತದೆ ಅಣಬೆ.
ಬನ್ನಿ.
ಗಂಗೆ ನೋಡಿ, ಗಂಗೆ ನೋಡಿ. ಆ
ಅದೆಂತ ತಿಂತದೆ ಕಾಗೆ ಎಲ್ಲ ಅಲ್ಲ, ಎಂತ ತಿಂತದೆ ಅದನ್ನು?
ಕಾಗೆಯ ಅದನ್ನ ಆಚೆ ಬಿಡುವ. ಓಪನ್ ಅಲ್ಲೇ ಉಂಟು.
ಬೆಕ್ಕೆಲ್ಲ ಎಂತ ಮಾಡುದಿಲ್ಲ, ಬೆಕ್ಕೆಂತ ಮಾಡುದಿಲ್ಲ.
ಹಾ, ಓಪನ್ ಅಲ್ಲೇ ಉಂಟು.
ಅದೇನು
ಅಮ್ಮ, ಕ್ಲೋಸ್ ಆಗುದಿಲ್ಲ. ನಾಯಿಗೆ ಇಂಜೆಕ್ಷನ್ ಕೊಡ್ಲಿಕ್ಕೆ ಡಾಕ್ಟರ್ ಬರ್ತಾರೆ, ಹಾಗೆ ತೆಗ್ದಿಟ್ಟಿದ್ದಾರೆ ಅಪ್ಪ. ಹಣ ಎಲ್ಲ ಕೊಡ್ಲಿಕ್ಕೆ ಉಂಟು ಅವರಿಗೆ. ಲಕ್ಕಿ ಇದೆಷ್ಟು ಅಪ್ಪ, ಎರಡು ವರ್ಷ ಆಯ್ತಾ ಅಂತ ಬಿತ್ತು ಬಿತ್ತ ಇಲ್ಲ, ಎರಡು ವರ್ಷ ಆಯ್ತಾ ಅಂತ ನೋಡುವ. ಎಲ್ಲಿ ಎಲ್ಲೋ ಇದರಲ್ಲಿ ಇದುಂಟು.
ಡೇಟ್ ನೋಡಿ, ಇನ್ನು ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಡೇಟ್ ಆಗಿದೆ. ಸ್ವಲ್ಪ ಲೇಟ್ ಆಯಿತು ಕರೆಯುವಾಗ ನೋಡಿ. ಇದು ವರ್ಷ ವರ್ಷ ಇಂಜೆಕ್ಷನ್ ಹಾಕಿದವರು ಬರೀತಾರಲ್ಲ ಅದು. ಈಗ ಬರ್ತಾರಂತೆ ಡಾಕ್ಟ್ರು. ಲಕ್ಕಿ ನೋಡಿ ಹೇಗೆ ಕುತ್ಕೊಂಡಿದ್ದಾನೆ ಅಂತೇಳಿ. ನಿನಗೆ ಇವತ್ತು ಇಂಜೆಕ್ಷನ್ ಕೊಡ್ಲಿಕ್ಕೆ ಬರ್ತಾರೆ, ನಿನ್ನ ಹಿಂದೆ ಇಂಜೆಕ್ಷನ್ ಕೊಡ್ತಾರೆ. ಲಕ್ಕಿ ಲಕ್ಕಿ, ಇವತ್ತು ನಿಂಗೆ ಇಂಜೆಕ್ಷನ್ ಕೊಡ್ಲಿಕ್ಕೆ ಉಂಟು. ಓ, ಅಲ್ಲಿ ಕಾಣ್ತಾ ಉಂಟ ನೋಡಿ ಅಲ್ಲೆಲ್ಲ. ಅದು ಅವನಿಗೆ ಅಲ್ಲಿ ಸೊಳ್ಳೆ ಕಚ್ಚೋದಕ್ಕೆ ಇದು ಎಂತ ಕಾಯಿಲ್ ಮತ್ತೆ ಊದ್ಬತ್ತಿ ಬರ್ತದಲ್ಲ ಸೊಳ್ಳೆದು, ಅದನ್ನೆಲ್ಲ ಹಾಕಿ ಇಡುದು. ಮತ್ತೆ ಅದೆಲ್ಲ ಅಪ್ಪನ ವಹಿವಾಟು. ಇಲ್ಲಿ ನೆಟ್ಟೆಲ್ಲ ಕಟ್ಟಿದ್ದು ನೀರು ಬೀಳುವುದಕ್ಕೆ. ರಾತ್ರಿ ಬಿಡುದು ಇವನನ್ನು, ಈಗ ಮಾತ್ರ ಕಟ್ಟಿಡುದು ಅಲ್ಲ ಲಕ್ಕಿ? ಹಾ ಲಕ್ಕಿ. ಚಂದ ಗಾಳಿ ಬರ್ತಾ ಉಂಟು ಇಲ್ಲಿ. ಬಿಸಿ ಬಿಸಿ ಈ ಹಲಸಿನ ಹಣ್ಣಿನ ಇದು ಮಾಡಿದ್ದಾರೆ ಅಮ್ಮ, ಇದು ತೊಂದರಲ್ಲಿ ಹಾಕಿದ್ದು. ಮೇಲೆ ಕಟ್ಟಿಗಿಟ್ಟಿದ್ದಾರಲ್ಲ ಅದು, ಅದರ ಮುಚ್ಚಳ ಓಪನ್ ಆಗ್ತದೆ. ಓಪನ್ ಆದ್ರೆ ಬೇಗ ಬೇಯುವುದಿಲ್ಲ ಅಲ್ಲ, ಅದಕ್ಕೆ ಗಟ್ಟಿ ಮುಚ್ಚಿಟ್ರೆ ಬೇಗ ಬೇಯ್ತದೆ, ಗಟ್ಟಿ ಕ್ಲೋಸ್ ಇರ್ತದಲ್ಲ ಅದಕ್ಕೆ. ಈ ಜಿಡ್ಡೆ ಹೂ ನೋಡಿ, ಕರ್ಣಗುಂಟಲ ಕರ್ಣಕುಂಡಲ ಅಲ್ಲ ಹಾಗೆ ಅಲ್ಲ ಹೇಳುದು, ಚಂದಾಗಿದೆ. ಮತ್ತೊಂದು ನೇರಳೆ ಕಲರ್ ನೋಡಿ ಇಲ್ಲಿ, ನೇರಳೆ ಕಲರ್ ಆಗಿದೆ. ಹೆಸರು ಕಾಳು ಇವತ್ತು ನಮಗೆ ಮಧ್ಯಾಹ್ನಕ್ಕೆ ಮುಳ್ಳು, ಹಾ ಮುಳ್ಳು ಸೌತೆ ಅಲ್ಲ, ಸೌತೆ ಸ
ಸೌತೆ ಸೌತೆ ಅದನ್ನು ಸ್ವಲ್ಪ ಎಲ್ಲ ಹಾಳು, ಅದಕ್ಕೆ ನಾವು ಎಲ್ಲ ತುಂಡು ಮಾಡಿ ತೆಗೆದು ಇದರಿಂದೆಲ್ಲ ತುಂಡು ಮಾಡಿ ತೆಗೆದು ಸ್ವಲ್ಪ ಕಪ್ಪು ಕಪ್ಪಾಗಿತ್ತು.
ಮತ್ತೆ ಬಟಾಟೆ ಮತ್ತೆ ಇದು ಕಾಳುಗಳು.
ಇದು ಎಂತ
ಪದಾರ್ಥ ರೆಡಿ. ಇದು ಬೊಲ್ಲ ಸಾರಾಗಿದೆ, ನೀರು ನೀರು ನೀರಾಗಿದೆ.
ಅದು ಸ್ವಲ್ಪ ಬಲ್ಲ ಮಾಡಿದ್ದೇನೆ ಇವತ್ತು. ಹ್ಮ್, ಸ್ವಲ್ಪ ನೀರು ಮಾಡಿದ್ದು
ಆರ್ಗ್ಯಾನಿಕ್ ಬೆಲ್ಲ ನೋಡಿ, ಅದು ಓಪನ್ ಮಾಡಿ ಅಂತೆ. ನಾವು ಫಸ್ಟ್ ಆರ್ಗ್ಯಾನಿಕ್ ಬೆಲ್ಲ ತಂದದ್ದು, ಅಂದ್ರೆ ಕೆಮಿಕಲ್ ಅಲ್ಲಿ ಇಲ್ವಾ ಅಂತ ನೋಡಿ.
ಇಲ್ಲ.
ಈ ರೀತಿ ಆರ್ಗ್ಯಾನಿಕ್ ಬೆಲ್ಲದ ಪೌಡರ್ ಇದು ನೋಡಿ, ಈ ರೀತಿ. ಅಂದ್ರೆ ಹಳದಿ ಕಲರ್ ಎಲ್ಲ ಯಾವ ರೀತಿಯ ಬೆಲ್ಲ ಅದು? ಮತ್ತೆ ಆರ್ಗ್ಯಾನಿಕ್ ಅಂದ್ರೆ ಹೇಳಿದ್ರೆ ಒಳ್ಳೆಯದು ಇರ್ತದೆ ಅಂತ ಅರ್ಥ ನೋಡಿ.
ಅದು ಗೊತ್ತಿಲ್ಲ ಅಂತ. ಇದು ತಿನ್ನುವಾಗ ಉಂಟಲ್ಲ, ಇದು ಓಳೆ ಬೆಲ್ಲ ಉಂಟಲ್ಲ, ಅದೇ ರೀತಿ ಟೇಸ್ಟ್.
ಹ್ಮ್ ಅದೇ ರೀತಿ ಟೇಸ್ಟ್. ಮತ್ತೆ ಇದು ಪ್ಯೂರ್ ಅಂತೆ ನೋಡಿ, ಈ ರೀತಿ.
ಹ್ಮ್, ಈ ರೀತಿ ಉಂಟು.
ಅಂದ್ರೆ ಯೆಲ್ಲೋ ಕಲರ್ ಅಲ್ಲಿ ಬರ್ತದಲ್ಲ ಅದು ಬೆಲ್ಲ ಎಂತ ಮತ್ತೆ
ಅದು ಸುಣ್ಣ ಜಾಸ್ತಿ ಆದ್ರೆ ಅಂತ ಹೇಳ್ತಾರೆ, ಗೊತ್ತಿಲ್ಲ.
ಸುಣ್ಣ ಹಾಕ್ತಾರ?
ಹ್ಮ್, ಸುಣ್ಣ ಹಾಕ್ತಾರೆ ಬೆಲ್ಲಕ್ಕೆ ಸ್ವಲ್ಪ ಜಾಸ್ತಿ.
ಹ್ಮ್, ಅದು ಜಾಸ್ತಿ ಆದ್ರೆ
ಹೇಳುದು ಕೇಳ್ತೇನೆ, ಅದು ಸಹ ಗೊತ್ತಿಲ್ಲ ನನಗೆ.
ಹ್ಮ್, ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ, ಯೆಲ್ಲೋ ಕಲರ್ ಬೆಲ್ಲ ಯಾಕೆ ಹಾಗೆ? ಇದಾದ್ರೆ ಪ್ಯೂರ್ ಅಂತೆ, ಆರ್ಗಾನಿಕ್.
ಸ್ವಲ್ಪ ಕಪ್ಪಾಗಿ ಅಲ್ಲ, ಕೆಂಪ ಕೆಂಪು ಕಪ್ಪು ಮಿಕ್ಸ್.
ಸ್ವಲ್ಪ ಕಪ್ಪು ಕಪ್ಪು ಒಂಥರ ಬ್ರೌನ್ ಬ್ರೌನ್ ಕಲರ್.
ಹ್ಮ್, ಈ ರೀತಿ ಉಂಟು.
ಟೇಸ್ಟ್ ಒಳ್ಳೇದುಂಟು, ಬೆಲ್ಲ ಬೆಲ್ಲನೇ. ಆ ಟೇಸ್ಟ್ ಆ ಬೆಲ್ಲಕ್ಕಿಂತ ಇದು ಒಳ್ಳೇದುಂಟು ಟೇಸ್ಟ್.
ಹ್ಮ್, ಅದು ಬೇರೆ ಬೆಲ್ಲ, ಅದು ಒಂದು ಟೈಪ್ ಬೇರೆ ಪುಡಿ. ಅರ್ಧ ಕೆ ಜಿ ಪ್ಯಾಕೆಟ್ ಇದು ಎಂಬತ್ತು ರೂಪಾಯಿ ಅರ್ಧ ಕೆ ಜಿ.
ಪ್ಯೂರ್ ಪ್ಯೂರ್ ಬೆಲ್ಲ ಅದಕ್ಕೆ ಎಷ್ಟಿರ್ತದೆ?
ಅದಕ್ಕೆ ಅದೇ ಒಂದು ಕೆ ಜಿಗೆ ನಲ್ವತ್ತು ಐವತ್ತು ಇರ್ಬೋದಾ ಅಂತ.
ಹ್ಮ್
ಸೊ ಅದು ಸ್ವಲ್ಪ ನಾವು ಕಡಿಮೆ ತರೋದು, ನಮ್ಗೆ ಗೊತ್ತಿಲ್ಲ.
ಡಾಕ್ಟರ್ ಬಂದ್ರು, ಅದಕ್ಕೆ ಕೊಟ್ರು ಇಂಜೆಕ್ಷನ್, ಹೋದ್ರು. ಯಾರಿಗೆ? ಲಕ್ಕಿಗೆ. ಹಾಗೆ ಆ, ಇದು ಎಂತಪ್ಪ ಇಂಜೆಕ್ಷನ್ ಉಂಟಲ್ಲ, ಅದು ಪ್ರತಿ ವರ್ಷ ವರ್ಷ ಕೊಡುವಂತ ರೇಬಿಸ್ ಇಂಜೆಕ್ಷನ್ ಉಂಟಲ್ಲ, ಅದು ನಾವು ಪ್ರತಿ ವರ್ಷ, ಇದು ಎಷ್ಟು ಎಷ್ಟು ಎರಡು ವರ್ಷ ಆಯ್ತಾ ಮೂರ
ಮೂರು ವರ್ಷ ತಂದ ಮೇಲೆ ಕೊಡ್ತೇವೆ, ಎರಡು ವರ್ಷ ಆಯ್ತು ಅಷ್ಟೇ, ಎರಡು.
ಆ, ಆ, ಎರಡು ವರ್ಷ ಏನೋ ಕೊಟ್ಟು ಬಂದೆವು. ಹಾಗೆ ಎಲ್ಲರೂ ಕೂಡ ನಿಮ್ಮ ಮನೆಯಲ್ಲಿ ನಾಯಿ ಇದ್ರೆ ಇಂಜೆಕ್ಷನ್ ಒಂದು ಕೊಡಿ, ರೇಬಿಸ್ ಇಂಜೆಕ್ಷನ್ ಅದು. ಹಾಗೆ ಅದು ಆ, ಎರಡು ಇಂಜೆಕ್ಷನ್ ಉಂಟು ನಾಯಿಗೆ, ಎರಡು ಇಂಜೆಕ್ಷನ್ ಕೊಟ್ಟಿದ್ದಾರೆ, ನೀವು ನೋಡಿರ್ಬೋದು ಎರಡು ಕೊಟ್ಟದ್ದು.
ಮತ್ತೆ ಸೊಂಡೆ ರೋಗ ಅದಕ್ಕೆ ಕೂಡ.
ಹಾಗೆ ಇಂಜೆಕ್ಷನ್ ಎಲ್ಲ ಕೊಡ್ಬೇಕು ಎಲ್ಲರ ನಾಯಿಗೆ, ಇಲ್ಲದಿದ್ರೆ ಅದು ಹುಚ್ಚು ನಾಯಿ ಎಲ್ಲ ಕಚ್ಚಿದ್ರೆ ಇದಾಗ್ತದೆ. ಅದಕ್ಕೆ ಹಾಗೆ ಡಾಕ್ಟರ್ ಬಂದು ಕೊಟ್ಟು ಸಹ ಹೋದ್ರು. ಇನ್ನು ನೆಕ್ಸ್ಟ್ ವರ್ಷ, ಇನ್ನು ನೆಕ್ಸ್ಟ್ ನಾವು ಜೂನ್ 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 ಅದ್ರ ಅದ್ರ ಬುಕ್ ಉಂಟಲ್ಲ, ಅದ್ರ ಬರೀತಾರೆ ಜೂನ್ ಜೂನ್ ತಿಂಗಳ ವರ್ಷ ವರ್ಷಕ್ಕೆ ಕೊಡುದು. ಹಾಗೆ ಗೋ ಡಾಕ್ಟರ್ ಹತ್ರ ಕೇಳಿ ಇಂಜೆಕ್ಷನ್ ಕೊಡಿಸಿ, ಅದು ಒಳ್ಳೇದು ಕೊಟ್ಟರೆ. ಮತ್ತೆ ಬೆಕ್ಕಿಗೆ ಕೂಡ ಕೊಡ್ಬೇಕಂತೆ. ಬೆಕ್ಕಿಗೆ ಅಂದ್ರೆ ನಾವು ಬೆಕ್ಕು ಪರಚಬಾರ್ದು ಎಂತಾದ್ರು, ಅದಕ್ಕೆ ಎಂತಾದ್ರು ನಾಯಿ ಎಲ್ಲ ಕಚ್ಚಿದ್ರೆ ಅಥವಾ ಎಂತಾದ್ರು ಆದ್ರೆ ಮಾತ್ರ ಅಂತೆ. ಹಾಗೆ ಬೆಕ್ಕಿಗೆ ಬೆಕ್ಕಿಗೆ ಇಂಜೆಕ್ಷನ್ ಕೊಡ್ಲಿಲ್ಲ ನಾವು, ಅಂದ್ರೆ ನಾವು ಪರಚ್ಲಿಕ್ಕೆ ಸಹ ಬಿಡುದಿಲ್ಲ ನಮ್ಗೆ, ನಮ್ಮ ಮೈಗೆ ಎಲ್ಲ ನಾವು. ಹಾಗೆ ಅಂದ್ರೆ ನಾವು ಜಾಸ್ತಿ ಬೆಕ್ಕನ್ನೆಲ್ಲ ಹೀಗೆ ಇಟ್ಕೊಳ್ಳುದಿಲ್ಲ, ಅಂದ್ರೆ ಆ, ಅದನ್ನು ಮಡಿಲಲ್ಲಿ ಕೂತ್ಕೊಳ್ಳಿಸುದು, ಅದನ್ನು ಇಟ್ಕೊಳ್ಳುದು, ಮೇಲಿಂದಲೇ ಕೆಳಮೆ ಮುಟ್ಟುದಷ್ಟೇ. ಹಾಗೆ ಹಾಗೆ ಬಾರಿ ಜಾಗ್ರತೆ ಆಗ್ಬೇಕು. ನೀವೊಂದು ನ್ಯೂಸ್ ನೋಡಿರ್ಬೋದು, ನಾಯಿ ಕಚ್ಚಿ ಅಂತ ಆಗಿದೆ ಅಂತ ಒಬ್ರಿಗೆ. ಹಾಗೆ ಎಲ್ಲರೂ ಕೂಡ ನಾಯಿ ಬೆಕ್ಕಿಂದ ಜಾಗ್ರತೆ ಆಗಿರ್ಬೇಕು. ಹಾಗೆ ನೀವು ಆ ಪರಚಿದ್ರ ಬೆಕ್ಕು ನಾಯಿ ಎಲ್ಲ ಪರಚಿದ್ರೆ ಇಂಜೆಕ್ಷನ್, ನಾಯಿ ಮೇನ್ ಅಂತೆ, ಪರಚಿದ್ರೆ ಇಂಜೆಕ್ಷನ್ ಕೊಡ್ಬೇಕು.
ಸ್ವಲ್ಪ ಪರಚಿದ್ರೆ ಕೂಡ ಇಂಜೆಕ್ಷನ್ ತಗೊಳ್ಬೇಕು.
ನಾಯಿ ಪರಚಿದ್ರೆ ಎಲ್ಲ ಬೇಗ ಇಂಜೆಕ್ಷನ್ಗೆ ಹೋಗಿ ಡಾಕ್ಟರ್ ಹತ್ರ, ಅವರು ಇಂಜೆಕ್ಷನ್ ಕೊಡ್ತಾರೆ ಸರಿ.
ಸ್ವಲ್ಪ ಪರಚಿದೆ ಅಂತ ಹೇಳಿ ಇಂಜೆಕ್ಷನ್ ತಗೊಳ್ಳಿಲ್ಲ.
ಹಾ ಹಾ ಹೌದು ಹಾಗೆ. ಹಾ ಹಾಗೆ ನಿಮ್ಗೆ ಕೂಡ ನಿಮ್ಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.